ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ, ನಾನು ಒಂದು ಹುಡುಗಿನ ಲವ್ ಮಾಡಿದೆ, ಆಕೆನೂ ಕೂಡ ನನ್ನನ್ನು ಬಹಳವಾಗಿ ಲವ್ ಮಾಡಿದ್ಲು, ಇಬ್ಬರು ಒಂದು ಮೂರು ವರ್ಷ ಅತ್ಯದ್ಭುತವಾಗಿದ್ರಿ. ಈಗ ಅವಳು ನನ್ನನ್ನು ಕೈ ಬಿಟ್ಟು ಹೋಗ್ಬಿಟ್ಲು, ನಾನು ಹುಚ್ಚಾಗ್ಬಿಟ್ಟಿದ್ದೀನಿ, ಅವಳನ್ನು ಮರೆಯೋಕ್ಕೆ ಸಾಧ್ಯವಾಗ್ತಾ ಇಲ್ಲ, ಇದನ್ನು ಮರೆಯೋದು ಹೇಗೆ ಅಂತ. ಸ್ನೇಹಿತರೆ, ಮೊದಲು ಪ್ರಶ್ನೆ ಕೇಳಿದಂಥ ಭಗ್ನ ಪ್ರೇಮಿಗೆ ನನ್ನ ಒಂದು ಉತ್ತರ ಈ ವಿಡಿಯೋ ಮೂಲಕ, ಅದರ ಜೊತೆಗೆ ಬೇರೆಯವ್ರಿಗೂ ಕೂಡ ಉತ್ತರ. ಸಮಸ್ಯೆಗಳಲ್ಲಿ ನಾಲ್ಕು ವಿಧ, ಇದನ್ನು ಎಲ್ಲರೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಸಮಸ್ಯೆಗಳಲ್ಲಿ ನಾಲ್ಕು ವಿಧ: ಸಣ್ಣ ಗಾತ್ರದ ಸಮಸ್ಯೆ, ಮಧ್ಯಮ ಗಾತ್ರದ ಸಮಸ್ಯೆ, ದೊಡ್ಡ ಗಾತ್ರದ ಸಮಸ್ಯೆ, ಬೃಹದಾಕಾರವಾಗಿರುವಂತಹ ಸಮಸ್ಯೆ. ಈ ಸಣ್ಣದು ಮಧ್ಯಮ ಗಾತ್ರದನ್ನ ಯಾರು ಬೇಕಾದರೂ ಪರಿಹರಿಸ್ಬಿಡ್ತಾರೆ. ನಿಮ್ಮ ಮನೇಲಿ ಕುಟುಂಬನೇ ಪರಿಹರಿಸ್ಬಿಡುತ್ತೆ, ಅಥವಾ ಸ್ನೇಹಿತರು ಪರಿಹರಿಸ್ತಾರೆ, ಇಲ್ಲ ನಿಮ್ಮ ಅಕ್ಕಪಕ್ಕದ ಮನೆಯವರು ಯಾರೊಬ್ರು ಪರಿಹರಿಸ್ತಾರೆ, ಅಥವಾ ನಿಸರ್ಗನೇ ಟೈಮ್ ಹೀಲ್ಸ್ ಎವ್ರಿಥಿಂಗ್ ಅಂತ ಕಾಲಾಯ ತಸ್ಮೈನ್ ನಮಃ ಅಂತ ಕಾಲನೇ ಪರಿಹರಿಸ್ಬಿಡುತ್ತೆ. ಬಟ್ ದೊಡ್ಡದು ಬೃಹದಾಕಾರವಾದ ಇದೆಯಲ್ಲ, ಇದನ್ನ ಖಂಡಿತವಾಗ್ಲೂ ನಿಮ್ಮಿಂದ ಪರಿಹರಿಸೋಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಇನ್ನೊಬ್ಬರ ಸಹಾಯ ಬೇಕು. ಇನ್ನೊಬ್ಬರ ಸಹಾಯ ಅಂದರೆ ಪರಿಣಿತಿ ಹೊಂದಿರುವಂಥವ್ರು, ನೈಪುಣ್ಯತೆಯನ್ನು ತಿಳಿದಿರುವಂಥವ್ರು, ಜೀವನ ಶಾಸ್ತ್ರಜ್ಞರು, ಇವ್ರ ಹತ್ರ ನಿಮಗೆ ಆ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಇಂಥ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ನೀವು ಫೋನಲ್ಲಿ ಕೇಳೋದು, ಮೆಸೇಜ್ ಮಾಡಿ ಕೇಳೋದು, ಇದೆಲ್ಲ ಖಂಡಿತವಾಗ್ಲೂ ಸಿಗೋದಿಲ್ಲ. ನಿಮ್ಮ ಈ ನಾಲ್ಕು ರೀತಿಯಲ್ಲಿ ಯಾವುದೇ ರೀತಿ ಸಮಸ್ಯೆಗಳು, ತೊಂದರೆಗಳು, ಕಷ್ಟಗಳು, ರೋಗಗಳು, ಕಾಯಿಲೆಗಳು, ಕುಂದುಕೊರತೆಗಳು, ಅಡೆತಡೆಗಳು, ದುಃಖ, ನೋವು, ಸಂಕಟ, ಬೇಸರ, ಜಿಗುಪ್ಸೆ, ದ್ವೇಷ, ಕೋಪ, ಅಹಂಕಾರ, ನಿಮಗೆ ಏನೇ ಇದ್ರೂ ಕೂಡ ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟೇ ಕೊಡ್ತೀನಿ. ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ಅಭಿವೃದ್ಧಿ ಸಮೃದ್ಧಿನೂ ಕೂಡ ನಿಮಗೆ ನಿರಂತರವಾದ ಮಾರ್ಗದರ್ಶನವನ್ನು ಕೂಡ ಹೇಳ್ಕೊಡ್ತೀನಿ. ಅದು ಬಿಟ್ಟು ಫೋನಲ್ಲಿ ಆಪ್ರೇಷನ್ ಮಾಡಿಬಿಡು ಡಾಕ್ಟ್ರಿಗೆ, ನನಗೆ ಬ್ಲಡ್ ಕ್ಯಾನ್ಸರ್ ಇದೆ, ಹಂಗೆ ಫೋನಲ್ಲಿ ಹೇಳ್ತೀನಿ, ಸುಮ್ಮನೆ ಹೇಳ್ತಾ ಹೋಗಿ ನಾನೇ ಮಾಡ್ಕೊಂಬಿಡ್ತೀನಿ, ಇದೆಲ್ಲ ಆಗದಿರೋ ಕೆಲಸಗಳು. ನಿಮ್ಮ ಇಂಜಿನ್ ಗಾಡಿ ಸ್ಟಾರ್ಟ್ ಆಗ್ತಾ ಇಲ್ಲ, ಹಂಗೆ ಹೇಳಿ ಸರ್, ನಾನೇ ರಿಪೇರಿ ಮಾಡ್ಬಿಡ್ತೀನಿ, ಪರವಾಗಿಲ್ಲ, ಹಂಗೆ ಹೇಳಿ ಸರ್, ಯಾ ನಮಗೆಲ್ಲ ಗೊತ್ತು ಹೇಳಿ ಸರ್, ರಿಪೇರಿ ಮಾಡ್ಬಿಡ್ತೀನಿ. ಇಂಜಿನ್ ರಿಪೇರಿ ಮಾಡೋದಕ್ಕೆ ಸಾಧ್ಯವಿಲ್ಲ, ನಿನ್ನ ಹತ್ರ ಯಾವುದು ಟೂಲ್ಗಳಿಲ್ಲ ಇಂಜಿನ್ ರಿಪೇರಿ ಮಾಡೋದಕ್ಕೆ. ನೀವು ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಫೋನ್ ಮೂಲಕ ಪರಿಹರಿಸ್ಕೊಳ್ಬಿಡ್ಬೋದು ಅಂತ ಅಂದ್ಕೊಂಡ್ರೆ ನಿಮ್ಮಂಥ ಅಜ್ಞಾನಿಗಳು, ದಡ್ರು, ಮೂರ್ಖರು ಜಗತ್ತಲ್ಲಿ ಯಾರೂ ಇರೋದಿಲ್ಲ. ಖಂಡಿತವಾಗ್ಲೂ ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ಫೋನ್ ಮೂಲಕ ಒಂದೇ ಒಂದು ಅರ್ಧ ಗಂಟೆ ಹತ್ತು ನಿಮಿಷ ಮಾತಾಡಿ ಅಥವಾ ಒಂದು ಪ್ರಶ್ನೆಗೆ ಉತ್ತರ ಕೊಟ್ಬಿಟ್ಟು ಒಂದೇ ಒಂದು ವಾಕ್ಯದಲ್ಲಿ ಅಥವಾ ಒಂದು ಪದದಲ್ಲಿ, ಒಂದು ಅಕ್ಷರದಲ್ಲಿ ನಿಮ್ಮ ಸಮಸ್ಯೆಗಳು ಬಗೆಹರಿದ್ಬಿಡುತ್ತೆ. ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಆದ್ದರಿಂದ ಮೊದಲು ಅರ್ಥ ಮಾಡ್ಕೊಳ್ಳಿ, ನಾನು ಯಾವ ಸ್ಥಾನದಲ್ಲಿದ್ದೀನಿ ಅಂತ. ಆ ಸ್ಥಾನದ ಮಾನಕ್ಕೆ ಮಾನ್ಯತೆ ಕೊಡಿ. ಸ್ಥಾನ ಅಂದರೆ ನಿಮ್ಮ ಸಮಸ್ಯೆಗಳು ಯಾವ ಸ್ಥಾನದಲ್ಲಿದೆ ಅಂತ ಇದನ್ನು ಮಾಡ್ಕೊಳ್ಳಿ, ಆಗ ನಿಮ್ಗೆ ಅರ್ಥ ಆಗುತ್ತೆ. ಈಗ ನೀವು ಕೇಳಿರುವಂತಹ ಪ್ರಶ್ನೆ ಉತ್ತರ ಕೊಡ್ತೀನಿ. ಯಾರ್ಯಾರು ಈ ಲವ್ ಮಾಡ್ತಾ ಇದ್ದೀರಾ, ಅದು ಇನ್ಡೆಪ್ತಲ್ಲಿ ಅದಕ್ಕೊಂದು ಹೆಸರು ಬೇರೆ ಕೊಡ್ತೀರಾ, ಇದು ನನ್ನ ಪ್ಯೂರ್ ಲವ್ ಅಂತ, ತುಂಬ ಪವಿತ್ರವಾದ ಪ್ರೀತಿ, ಶುದ್ಧವಾದ ಪ್ರೀತಿ. ಯಾವುದು ಇಲ್ಲಿ ಶುದ್ಧವಾದ ಪ್ರೀತಿ, ಪವಿತ್ರವಾದ ಪ್ರೀತಿ ಅಂತಿಲ್ಲ. ಅದರಲ್ಲೂ ಗಂಡು ಹೆಣ್ಣು ಮಾಡೋ ಪ್ರೀತಿ ಇದೆಯಲ್ಲ, ಇದು ಕೇವಲ ಕಾಮ ಅಂತ ಕರ್ಕೊಳ್ಳಿ. ಉಪೇಂದ್ರ ಹೇಳೋ ಥರ ಟಿ ಟಿ ತೀಟೆ ತೀರಿಸ್ಕೊಳ್ಳೋದಕ್ಕೋಸ್ಕರ ಮಾಡೋವಂಥದ್ದು ಅಷ್ಟೇ ಇದು. ಖಂಡಿತವಾಗ್ಲೂ ಅದಕ್ಕಿಂತ ಹೆಚ್ಚಾಗಿ ಏನೂ ಇಲ್ಲ. ಯಾವುದು ನೈಜವಾದ ಪ್ರೀತಿ ಇಲ್ಲಿ ಇಲ್ಲವೇ ಇಲ್ಲ. ಫಸ್ಟ್ ಆಫ್ ಆಲ್ ಪ್ರೀತಿ ಅಂದ್ರೇ ಏನು ಗೊತ್ತಿಲ್ಲ ನಿಮಗೆ, ಇನ್ನು ಪ್ರೀತಿ ಎಲ್ಲಿಂದ ಹುಡುಕ್ತೀರಾ? ಪ್ರೀತಿಗೆ ಅರ್ಥನೇ ಗೊತ್ತಿಲ್ಲದೆ ಇದ್ದವರು ಪ್ರೀತಿ ಎಲ್ಲಿಂದ ಹುಡುಕ್ತೀರಾ? ದಯಮಾಡಿ ಲವ್ ಮಾಡ್ತಾ ಇರೋಂತಹ ಹುಡುಗ ಹುಡುಗಿ ಅಥವಾ ಅನೈತಿಕ ಸಂಬಂಧದಲ್ಲಿರುವಂತಹ ಗಂಡಸು ಹೆಂಗಸು ಇವರೆಲ್ಲರೂ ಚೆನ್ನಾಗಿ ತಿಳ್ಕೊಳ್ಳಿ. ಇದು ಗಂಡ ಹೆಂಡತಿಗೆ ಸಂಬಂಧಪಟ್ಟಿರಬಹುದು, ಅಥವಾ ಇಟ್ಕೊಂಡವಳು ಯಾರೋ ಒಬ್ಬ, ಇಟ್ಕೊಂಡವನು ಯಾರೋ ಒಬ್ಬ ಇರ್ತಾನೆ, ಅವ್ರಿಗೆ ಸಂಬಂಧಪಟ್ಟಿರೋ ಸಂಬಂಧಪಟ್ಟಿರಬಹುದು. ಒಟ್ಟಿನಲ್ಲಿ ಗಂಡು ಹೆಣ್ಣಿಗೆ ಸಂಬಂಧಪಟ್ಟಂಥ ವಿಷಯ. ನೀವು ಒಂದು ಹುಡುಗಿನ ಪಟಾಯಿಸೋದಕ್ಕೆ, ಅವಳ ಹತ್ರ I love you two ಅಂತ ಹೇಳಿಸ್ಕೊಳ್ಳೋದಕ್ಕೆ ಮೊದಲು ಅವಳನ್ನು ಪರಿಚಯ ಮಾಡ್ಕೊಳ್ತೀರಾ. ಪರಿಚಯ ಮಾಡಿಕೊಂಡು ನಿಧಾನವಾಗಿ ಯಾರ್ದೋ ಮೂಲಕ, ಫ್ರೆಂಡ್ಸ್ ಮೂಲಕನೋ ಅಥವಾ ಅಕ್ಕ ತಂಗಿರ ಮೂಲಕನೋ ಸ್ನೇಹಿತರ ಮೂಲಕನೋ ಪರಿಚಯ ಮಾಡ್ಕೊಳ್ತೀರಾ. ಇದಕ್ಕೆ ಒಂದು ವಾರ ಕಳೆದು ಕಳೆದುಬಿಟ್ಟಿರುತ್ತೆ. ಕೆಲವ್ರಿಗೆ ಎರಡು ವಾರ ಮೂರು ವಾರ ಕಳೆದ್ಬಿಟ್ಟು ಒಂದು ತಿಂಗಳೇ ಕಳೆದೋಗ್ಬಿಟ್ಟಿರ್ತದೆ, ಅವನಿಗೆ ಅರಿವಿಗೆ ಬರೋದಿಲ್ಲ. ಪರಿಚಯ ಮಾಡ್ಕೊಂಡ ನಂತರ ಅವಳನ್ನು ಫ್ರೆಂಡ್ ಮಾಡ್ಕೊಳ್ಳೋದಕ್ಕೆ ಬಯಸ್ತೀರ, ಕ್ಲೋಸ್ ಆಗಬೇಕು. ನಿಮ್ಮ ಅಪ್ಪ ಏನು ಮಾಡ್ತಾನೆ, ನಿಮ್ಮ ಅಮ್ಮ ಏನು ಮಾಡ್ತಾನೆ, ನಿನಗೆ ಏನು ಇಷ್ಟ, ನಿನಗೆ ಯಾವ ಕಲರ್ ಇಷ್ಟ, ಯಾವ ಬಣ್ಣ ಇಷ್ಟ, ಏನು ತಿಂಡಿ ಇಷ್ಟ, ಅದಿಷ್ಟ ಇದಿಷ್ಟ ಅಂತ ಕ್ಲೋಸ್ ಮಾಡ್ಕೊಳ್ಳೋದಕ್ಕೆ ಒಂದು ವಾರ, ಎರಡು ವಾರ, ಮೂರು ವಾರ, ನಾಲ್ಕು ವಾರ, ಒಂದು ತಿಂಗಳು ತಗೊಂಬಿಟ್ಟ. ಇದಾದ ನಂತರ ಸಲಿಗೆ ಹೆಚ್ಚಾಗುತ್ತೆ. ಸಲಿಗೆ ಮಾಡ್ಕೊಳ್ಬೇಕು. ಏನು ಜೋಕ್ಗಳು ಹೇಳೋದಂತೆ, ಗಿಫ್ಟ್ಗಳು ತಂದ್ಕೊಡೋದಂತೆ, ಹಂಗಂತ ಹಿಂಗಂತ, ಅದಕ್ಕೊಂದು ತಿಂಗಳು, ಮೂರು ತಿಂಗಳು ಆಗೋಯ್ತು. ಅದಾದಮೇಲೆ ನಾಲ್ಕನೇ ತಿಂಗಳಲ್ಲಿ ಪ್ರಪೋಸ್ ಮಾಡ್ತಾನೆ, I love you ಕಣೆ ಅಂತ. ಯಾಕೆಂದರೆ ಸಲಿಗೆ ಜಾಸ್ತಿ ಆಯ್ತಲ್ಲ, ಸಲಿಗೆ ಜಾಸ್ತಿ ಆದರೆ ಪ್ರೀತಿ ಬೆಳೆಯುತ್ತೆ. ಪ್ರೀತಿ ಬೆಳೆದಾಗ ಏನಾಗುತ್ತೆ, ನೆಕ್ಸ್ಟು ದೇಹವನ್ನು ಬಯಸ್ಬೇಕು ಅಂತ ಅನಿಸುತ್ತೆ, ಮುಟ್ಟಬೇಕು ಅನಿಸುತ್ತೆ. ಅದು ಮುಟ್ಟಿದ ನಂತರ ಏನಾಗುತ್ತೆ, ನೆಕ್ಸ್ಟ್ ನಡೆಯೋದೇ ಕಾಮ.
ಇದೆಲ್ಲ ಮಾಡೋ ಅಷ್ಟರಲ್ಲಿ ಆ ಕಾಮ ಅಷ್ಟು ಸುಲಭವಾಗಿ ಸಿಗಲ್ಲ. ಮೆಸೇಜ್ ಮಾಡ್ತೀರಾ, ನೀವು ಅವಳ ಹತ್ರ ರಾತ್ರಿ ಎಲ್ಲ ಕುಂತ್ಕೊಂಡು ಟೈಪ್ ಮಾಡ್ತಾ ಇರ್ತೀರಾ, ಗಂಟೆಗಟ್ಟಲೆ ಮಾತಾಡ್ತಾ ಇದ್ದೀರಾ, ಇದೆಲ್ಲ ಮಾಡ್ತಾ ಇರ್ತೀರಲ್ಲ. ಇದರಲ್ಲಿ ನಾಲ್ಕು ತಿಂಗಳು, ಐದು ತಿಂಗಳು, ಆರು ತಿಂಗಳು, ಕೆಲವರು ಒಂದು ವರ್ಷ ತಗೊಂಡ್ಬಿಡ್ತಾರೆ ಈ ಒಂದು ಅಂತಿಮ ಘಟ್ಟ ತಲುಪೋದಕ್ಕೆ. ಒಂದು ವರ್ಷದಲ್ಲಿ ಇವನ ಸಮಯ ಎಲ್ಲ ಹಾಳಾಗ್ಬಿಟ್ಟಿರ್ತದೆ. ನಾನೊಬ್ಬ ಹುಡುಗನಿಗೆ ಬುದ್ಧಿ ಹೇಳಿದೆ, ಅಲ್ಲೋ ನೀನು ಅವಳ ಹತ್ರ ನನ್ನೆದುರುಗಡೆನೆ ಒಂದು ಕಾಲು ಗಂಟೆ ಮಾತಾಡಿದ್ಯಾ, ಒಂದು ಕಾಲು ಗಂಟೆ ನಿನ್ನ ಲೈಫಲ್ಲಿ ಏನಾದರೂ ಕೆಲಸ ಮಾಡಿದ್ರೆ ನೀನು ಎಷ್ಟು ಉದ್ಧಾರ ಆಗಿರ್ತೀಯ ನಿನಗೆ ಗೊತ್ತೇನೋ. ಒಂದು ವರ್ಷದಲ್ಲಿ ಒಂದೊಂದು ಗಂಟೆ ನಿನ್ನ ಯಶಸ್ಸು ಕೀರ್ತಿಗೋಸ್ಕರ ಇಟ್ಬಿಟ್ರೆ, ಕೆಲಸ ಮಾಡಿದ್ರೆ ಒಂದು ವರ್ಷದಲ್ಲಿ ನೀನು ಆಲ್ರೆಡಿ ರೀಚ್ ಆಗ್ಬಿಟ್ಟಿರ್ತೀಯ. ಏ ಇಲ್ಲಣ್ಣ, ನಾನು ಬರೀ ಒಂದು ಅವರ್ ಪರ್ಸ್ನಲ್ ಟೈಮಲ್ಲಿ ನಾನು ಅವಳ ಹತ್ರ ಮಾತಾಡ್ತೀನಿ ಅಷ್ಟೇ ಅಂತ. ಇವನು ಒನ್ ಅವರ್ ಮಾತಾಡ್ತಾನೆ. ಆ ಒಂದು ಕಾಲು ಗಂಟೆ ಮಾತಾಡಿರೋದು ಏನಾಗುತ್ತೆ, ಮಾತಾಡೋದಕ್ಕಿಂತ ಮುಂಚೆ ಪ್ರಿಪೇರ್ ಮಾಡಿರ್ತಾನೆ, ಅವಳೇನಾದರೂ ನನಗೆ ಕಾಲ್ ಮಾಡಿದ್ರೆ ನಾನು ಅವಳಿಗೆ ಏನೇನು ಹೇಳಬೇಕು, ಏನೇನು ಮಾಡಬೇಕು ಅಂತ. ಈ ಒಂದು ಕಾಲು ಗಂಟೆಗೆ ಇಲ್ಲ ಅರ್ಧ ಗಂಟೆ ಆಲ್ರೆಡಿ ಕೊಟ್ಬಿಟ್ಟಿರ್ತಾನೆ ಅಥವಾ ಮುಕ್ಕಾಲು ಗಂಟೆ ಕೊಟ್ಟಿರ್ತಾನೆ. ಮಾತಾಡಿದ ನಂತರ ಆ ನಶೆ ಇರುತ್ತಲ್ಲ, ಎಲ್ಲರೂ ಬಾರಲ್ಲಿ ಹೋಗಿ ಎಣ್ಣೆ ಹೊಡಿತೀರಲ್ಲ, ಆ ಎಣ್ಣೆ ಹೊಡೆದಾಗ ಹೊಡೆದಾಗ ನಿಮಗೇನು ಅನ್ಸಲ್ಲ. ಎಣ್ಣೆ ಹೊಡೆದಾದ್ಮೇಲೆ ನಿಧಾನಕ್ಕೆ ಮತ್ತೆ ಇರ್ತದೆ ಅದು, ತಲೆ ಸುತ್ತ ಬರ್ತದೆ, ಹೆಜ್ಜೆ ನಡೆಯೋಕ್ಕಾಗಲ್ಲ, ಭೂಮಿ ಎಲ್ಲ ಹಿಂಗಿಂಗೆ ಡೊಂಕು ಡೊಂಕು ಕಾಣಿಸ್ತಾ ಇರ್ತದೆ, ಎಲ್ಲ ಎರಡೆರಡು ಮೂರು ಮೂರು ನಾಲ್ಕು ನಾಲ್ಕು ಕಾಣಿಸ್ತಾ ಇರ್ತದೆ. ಹಿಂಗೆ ತೂರ ಆಡ್ಕೊಂಡು ಹೋಗ್ತಾನೆ. ಹೆಂಡತಿ ಎಲ್ಲಿ ಬೈದು ಬಿಡ್ತಾಳೋ ಅಂತ ಅಂದ್ಬಿಟ್ಟು ನೆಟ್ಟಿಗೆ ಸ್ಟ್ರೈಟಾಗಿ ಹಿಡ್ಕೊಳ್ತಾನೆ, ಬಟ್ ಕಣ್ಣುಗಳು ಕಾಣಿಸ್ಬಿಡ್ತವೆ, ಅವ್ನಿಗೆ ಗೊತ್ತಾಗಲ್ಲ, ಆದರೂ ನೆಟ್ಟಿಗೆ ನಡೀತಾ ಇದ್ದೀನಿ ಅಂತ ಆಕ್ಟಿಂಗ್ ಮಾಡ್ತಾನೆ. ನೀನು ಏನೇ ಆಕ್ಟಿಂಗ್ ಮಾಡಿದ್ರು ಕೂಡ ನೀನು ಎಣ್ಣೆ ಹೊಡೆದಿದ್ಯಾ ಅಂತ ನಿಮ್ಮ ಮನೇಲಿ ಎಲ್ಲರಿಗೂ ಗೊತ್ತಾಗುತ್ತೆ. ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಪ್ರಪಂಚಕ್ಕೆ ಗೊತ್ತಾಗಲ್ಲ ಅಂತ ತಿಳ್ಕೊಂಡಿರುವಂಥ ಅಜ್ಞಾನಿಗಳು ಇವರು ಎಣ್ಣೆ ಹೊಡೆದು ಬಂದು ಆಕ್ಟಿಂಗ್ ಮಾಡ್ತಾ ಇರ್ತಾರೆ. ಅದೇ ರೀತಿ ಈ ಹುಡುಗರು ಹೆಣ್ಣು ಮಕ್ಕಳ ಹತ್ರ ಒಂದು ಕಾಲು ಗಂಟೆ ಮಾತಾಡಿದ್ರೆ ಅದೆಲ್ಲ ನಶೆ, ಅದು ಒಳಗಡೆ ಹೋಗ್ಬಿಟ್ಟಿರ್ತದೆ, ಕಿಕ್ ಕುಡಿತಾ ಇರ್ತದೆ, ಆ ಕಿಕ್ಕಲ್ಲೇ ಬದುಕ್ತಾ ಇರ್ತಾನೆ. ಆ ಕಿಕ್ ಇಳಿಯೋದು ಯಾವಾಗ? ಮಾರನೇ ದಿವಸ ಅದು ಇಳಿಯೋದು. ಮಾರನೇ ದಿವಸ ಇಳಿಯೋಕೆ ಬಿಡಲ್ಲ. ಮತ್ತೆ ತಿರ್ಗಾ ಬೆಳಿಗ್ಗೆನೆ ಒಂದು ತಿರ್ಗಾ ಇನ್ನೊಂದು ನೈಂಟಿ ಒಂದು ಕ್ವಾರ್ಟರ್ ಕೊಡ್ತಾಳೆ ನಿಮ್ಮ ಹುಡುಗಿ. ಆ ತಿರ್ಗಾ ಒಂದು ಅರ್ಧ ಗಂಟೆ ಹತ್ತು ನಿಮಿಷ ಮಾತಾಡಿರ್ತಾನೆ, ತಿರ್ಗಾ ಅದೇ ನಶೆಯಲ್ಲಿ ಇರ್ತಾನೆ. ತಿರ್ಗಾ ಮಧ್ಯಾಹ್ನ ಮಾಡ್ತಾಳೆ, ತಿರ್ಗಾ ಸಂಜೆ ಮಾಡ್ತಾಳೆ, ತಿರ್ಗಾ ರಾತ್ರಿ ಮಾಡ್ತಾಳೆ, ತಿರ್ಗಾ ಅದೇ ನಶೆಯಲ್ಲಿ ಇರ್ತಾರೆ. ನಶೆಯಲ್ಲಿ ಇದ್ದು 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 ನಿಮ್ಮನ್ನ ಅಡಿಕ್ಷನ್ ಮಾಡಾಕ್ಬಿಟ್ಟಿರ್ತಾಳೆ. ಅದು ನಿಮಗೆ ಗೊತ್ತೇ ಇಲ್ಲ. ಅಡಿಕ್ಷನ್ ಮಾಡಿಬಿಟ್ಟಿರ್ತಾಳೆ ಅಥವಾ ಅಡಿಕ್ಷನ್ ಮಾಡಿಬಿಟ್ಟಿರ್ತಾನೆ ಅಂತ ಅನ್ಕೊಳ್ಳಿ. ಯಾಕೆಂದ್ರೆ ಇಲ್ಲಿ ಹೆಣ್ಣು ಮಕ್ಕಳು ಇದ್ದೀರಾ, ಗಂಡು ಮಕ್ಕಳು ಇದ್ದೀರಾ. ಆದ್ರಿಂದ ಹೆಣ್ಣು ಮಕ್ಳಿಗೆ ಹೇಳಿದ್ರೆ ಗಂಡು ಮಕ್ಳಿಗೆ ಬೇಸರ, ಗಂಡು ಮಕ್ಳಿಗೆ ಹೇಳಿದ್ರೆ ಹೆಣ್ಣು ಮಕ್ಳಿಗೆ ಬೇಸರ. ಈ ರೀತಿ ಆಗೋದ್ರಿಂದ ಮಾಡಿಬಿಟ್ಟಿರ್ತಾನೆ ಅಥವಾ ಮಾಡಿಬಿಟ್ಟಿರ್ತಾಳೆ. ಈಗ ನೀವು ಆ ನಶೆಯಲ್ಲಿ ಇದ್ದು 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 ಏನು ಮಾಡ್ಬಿಟ್ಟಿರ್ತೀರ, ಡ್ರಗ್ಸ್ ತಗೊಂಬಿಟ್ಟಿರ್ತೀರ. ನಿಮಗೆ ಡ್ರಗ್ಸ್ ಅಡಿಕ್ಟ್ ಆಗ್ಬಿಟ್ರಿ ನೀವು. ಈಗ ಏನೋ ಮಾತುಕತೆಯಿಂದನೋ ಯಾವುದೋ ಒಂದು ದುಶ್ಚಟದಿಂದನೋ ಏನೋ ಅವಾಚ್ಯ ಶಬ್ದಗಳು ಬಂದ್ಬಿಡ್ತು ಅಂತನೋ ಮನಸ್ಥಿತಿ ಪರಿಸ್ಥಿತಿ ಬದಲಾಗ್ತಾನೇ ಇರ್ತದೆ ಪ್ರತಿ ಕ್ಷಣ. ಆ ಕ್ಷಣ ಬದಲಾದಾಗ ನಿನ್ನನ್ನು ತ್ಯಜಿಸ್ಬಿಡ್ತೀನಿ, ನೀನು ಬೈದು ಬಿಡ್ತೀನಿ, ನೀನು ಲವ್ ನನ್ನ ಲವರ್ ಅಲ್ವೇ ಅಲ್ಲ, ಹಂಗೆ ಹೋಗ್ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಲು. ಈಗ ಇವನು ಅಡಿಕ್ಷನ್ ಆಗ್ಬಿಟ್ಟಿದ್ದಾನೆ, ಡ್ರಗ್ಸ್ ತಗೊಂಡು ತಗೊಂಡು ಇಂಜೆಕ್ಷನ್ ತಗೊಂಡು ತಗೊಂಡು ಈಗ ಅವನಿಗೆ ಸಡನ್ನಾಗಿ ಬಿಟ್ಬಿಟ್ರೆ ಏನಾಗ್ತಾನೆ ಅವನು, ಎಲ್ಲೋಗ್ತಾನೆ? ಅದೇ ಬ್ರ್ಯಾಂಡ್ ಬೇಕು ಅವನಿಗೆ. ಈಗ ಆ ಹುಡುಗಿ ಇಲ್ಲ ಅಂದ್ರೆ ಇನ್ನೊಬ್ಳು ಯಾರೋ ರೆಡಿ ಇರ್ತಾಳೆ, ಆಯ್ತು ನಾನು ನಿನ್ನನ್ನು ಲವ್ ಮಾಡ್ತೀನಿ ಕಾಯ್ಕೊಂಡಿರ್ತಾರೆ ಕ್ಯೂನಲ್ಲಿ. ಆದ್ರೆ ಇವನಿಗೆ ಅದೇ ಬ್ರ್ಯಾಂಡ್ ಬೇಕು. ಈ ಬ್ರ್ಯಾಂಡ್ ಆ ನಶೆ ಕೊಡ್ತಾ ಇಲ್ಲ. ಇವಾಗ ಈ ಬ್ರ್ಯಾಂಡನ್ನು ಪಳಗಿಸ್ಕೊಳ್ಳೋದಕ್ಕೆ ಅಥವಾ ಆ ಬ್ರ್ಯಾಂಡನ್ನು ಮತ್ತೆ ತಿರ್ಗಾ ನಶೆ ಮಾಡ್ಕೊಳ್ಳೋದಕ್ಕೆ ಇನ್ನೊಂದಷ್ಟು ಸಮಯ ಬೇಕು, ಅದು ಮರೆಯೋಕ್ಕಾಗ್ತಾ ಇಲ್ಲ. ಈ ರೀತಿ ಮನುಷ್ಯ ತನ್ನ ಇಡೀ ಜೀವನವನ್ನು ಹಾಳು ಮಾಡ್ಕೊಳ್ಳೋವಂಥದ್ದು ಈ ಲವ್ ಅನ್ನೋದ್ರಲ್ಲಿ ಅಥವಾ ಅನೈತಿಕ ಸಂಬಂಧಗಳಲ್ಲಿ ಇವನು ಹಾಳಾಗ್ಬಿಡ್ತಾನೆ. ಖಂಡಿತವಾಗ್ಲೂ ಸ್ನೇಹಿತರೆ, ಸಾಕಷ್ಟು ಜನ ಇಲ್ಲಿ ಕೌನ್ಸ್ಲಿಂಗ್ ಬರ್ತಾರೆ, ಭಗ್ನ ಪ್ರೇಮಿಗಳು ಬರ್ತಾರೆ, ಅನೈತಿಕ ಸಂಬಂಧಗಳು ಇಟ್ಕೊಂಡಿರೋರು ಬರ್ತಾರೆ. ಅದರಲ್ಲಿ ಗಂಡು ಮಕ್ಕಳು ಬರೋದಿಲ್ಲ. ಹೆಚ್ಚಂದರೆ ನೂರಲ್ಲಿ ಒಬ್ಬರೋ ಇಬ್ಬರೋ ಒಂದು ಮೂರು ಜನ ಬರ್ಬೋದು, ಅಮ್ಮಮ್ಮ ಅಂದರೆ ಒಂದು ಏಳು ಜನ ಬರ್ಬೋದು ಅಷ್ಟೆ. ಏಳು ಜನ ನನ್ನ ಹತ್ರ ಬರಲೇ ಇಲ್ಲ, ಸೆವೆನ್ ಪರ್ಸೆಂಟ್ ಮೂರು ಜನ ಬರ್ತಾರೆ. ಹೆಚ್ಚಾಗಿ ಬರೋರು ಹೆಣ್ಮಕ್ಳು. ಹೆಣ್ಮಕ್ಳು ಬಂದು ಏನು ಮಾಡ್ತಾರೆ, ನನಗೆ ಬಿಟ್ಬಿಟ್ಟ, ಹಿಂಗೆ ಇಷ್ಟು ದಿವಸ ಚೆನ್ನಾಗಿದ್ದ, ಒಂದು ವರ್ಷ ಚೆನ್ನಾಗಿದ್ದ, ಎರಡು ವರ್ಷ ಚೆನ್ನಾಗಿದ್ದ, ಮೂರು ವರ್ಷ ಚೆನ್ನಾಗಿದ್ದ, ಆಮೇಲೆ ಬಿಟ್ಬಿಟ್ಟ, ಈಗ ನನಗೆ ಅವನು ಬೇಕು, ನೀವು ವಶೀಕರಣ ಮಾಡಿಕೊಡ್ತೀರಾ, ನಿಮ್ಮ ಯಾವುದೋ ಒಂದು ತಂತ್ರ ಮಂತ್ರ ವಿದ್ಯೆಯಿಂದ ಅವನನ್ನು ವಾಪಸ್ ಬರೋ ಥರ ಮಾಡ್ಬಿಡಿ, ಏನೇನೋ ಹುಚ್ಚುಚ್ಚಿದಾಗೆಲ್ಲ ಮಾತಾಡ್ತಾರೆ. ಈಗ ಅವಳು ಇವಳಿಗೆ ಅಡಿಕ್ಷನ್ ಆಗ್ಬಿಟ್ಟಿದೆ, ಅದು ಎಣ್ಣೆ ಆಗ್ಬಿಟ್ಟಿದೆ, ದಿನನಿತ್ಯ ಎಣ್ಣೆ ಹೊಡಿಬೇಕು ಅವಳು, ದಿನನಿತ್ಯ ಇಂಜೆಕ್ಷನ್ ಮಾಡ್ಕೊಳ್ಳೇಬೇಕು, ಮಾಡ್ಕೊಳ್ಳಿಲ್ಲ ಅಂದ್ರೆ ಸತ್ತೋಗ್ಬಿಡ್ತಾಳೆ. ಆ ರೀತಿ ಸತ್ತು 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 ಕೊರಗಿ ಅವನೊಂದು ದಿವಸ ನಿಮ್ಮನ್ನು ಕೈ ಕೊಟ್ಟು ಓಡೋಗ್ಬಿಡ್ತಾನೆ. ಓಡೋದಾಗ ಮತ್ತೆ ತಿರ್ಗಾ ಇಲ್ಲಿ ಬಂದು ಬಿತ್ಕೋತಾರೆ, ನನಗೆ ಹಂಗೆ ಮಾಡಿಕೊಡಿ ಹಿಂಗೆ ಮಾಡಿಕೊಡಿ ಅಂತ. ಇದರಲ್ಲಿ ಇನ್ನೊಂದು ವಿಶೇಷ ಏನು ಅಂತಂದರೆ, ಅವರ ಸಮಸ್ಯೆಗಳಿಗೆ ಫೋನ್ ಮೂಲಕ ಅವ್ರಿಗೆ ಪರಿಹಾರ ಬೇಕು. ಇದು ಎಂಥ ಅದ್ಭುತವಾದ ವಿಚಾರ ಅಂತಂದರೆ, ಇದನ್ನ ಪ್ರಳಯ ಅಂತ ಕರಿಬೇಕು. ಫೋನ್ ಮೂಲಕ ಅವಳು ನೇರವಾಗಿ ಬರಲ್ಲಂತೆ. ಸಮಸ್ಯೆ ದೊಡ್ಡ ದೊಡ್ಡದಾಗಿದೆ, ಲಾಸ್ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ, ದೈಹಿಕವಾಗಿ ಮಾನಸಿಕವಾಗಿ ಆತ್ಮಿಕವಾಗಿ ಕೂಡ ಲಾಸ್ ಆಗ್ಬಿಟ್ಟಿದೆ. ಆ ಲಾಸನ್ನ ಕೇಳಿದ್ರೆ ನನಗೆಲ್ಲೂ ಓಡಾಡೋಕ್ಕೆ ಗೊತ್ತಿಲ್ಲ, ಇದೆಲ್ಲ ಮಾಡೋಕ್ಕೆ ಚೆನ್ನಾಗಿ ಗೊತ್ತಿದೆ, ಆದ್ರೆ ಓಡಾಡಕ್ಕೆ ಗೊತ್ತಿಲ್ಲ. ನೀವು ಯಲಹಂಕದಲ್ಲಿದ್ದೀರ, ನಂಗೆ ಯಲಹಂಕನೇ ಗೊತ್ತಿಲ್ಲ, ಹೆಂಗೆ ಬರಬೇಕು ಅನ್ನೋದೇ ಗೊತ್ತಿಲ್ಲ ನನಗೆ. ಈ ರೀತಿ ಮಾತಾಡುವಂಥರ ಹುಚ್ಚರು. ಇದಾಯ್ತಾ? ಆಮೇಲೆ ಫೋನ್ ಮಾಡ್ತಾಳೆ, ನಾನು ಫೋನ್ ಮಾಡೋದು ತೆಗೆದಿಲ್ಲ ಅಂದರೆ ಮತ್ತೆ ತಿರ್ಗಾ ಅವಳು ಫೋನ್ ಮಾಡಿದ್ರೆ, ಯಾಕೆ ಫೋನ್ ಮಾಡಲಿಲ್ಲ ನೀವು, ನಾನು ಎರಡು ಸಲ ಮಾಡಿದ್ದೆ ನಿಮಗೆ, ಏನಮ್ಮ ನನಗೆ ನಿನ್ನಂಥವ್ರು ಸಾವಿರ ಜನ ಇದ್ದಾರೆ, ನಿನ್ನ ಒಬ್ಬಳದೇನ ಕೆಲಸ, ಅವೆಲ್ಲ ಗೊತ್ತಿಲ್ಲ, ನೀವು ಫೋನ್ ಮಾಡಿಲ್ಲ, ನೀವು ಒಳ್ಳೆಯವರೆಲ್ಲ ಕೆಟ್ಟೋರು ನೀವು. ಹ್ಞೂ ಆಯಿತು ಓಕೆ, ಕೆಟ್ಟೋನ್ ನಾನು, ಇಟ್ಬಿಟ್ಟೆ. ಮತ್ತೆ.
ಈ ರೀತಿ ಸಮಸ್ಯೆಯಲ್ಲಿರೋರು ಕೂಡ ಅವ್ರಿಗೆ ಪರಿಹಾರ ಹೆಂಗ್ ಬೇಕು ಅಂದ್ರೆ ಅವರು ಕುಂತಿರೋ ಜಾಗಕ್ಕೆ ಹೋಗಿ ಪರಿಹಾರ ಕೊಡಬೇಕು, ಉಚಿತವಾಗಿ ಪರಿಹಾರ ಕೊಡಬೇಕು, ಅವ್ರಿಗೆ ಸಮಾಧಾನ ಮಾಡಬೇಕು. ಅದರಲ್ಲೂ ಅವ್ರಿಗೆ ಪರಿಹಾರ ಹೆಂಗ್ ಬೇಕು ಅಂದ್ರೆ ಅವ್ರು ಹೇಳಿರೋ ರೀತಿ ಅವ್ನು ಬಂದು ಓಡೋಡಿ ಬಂದು ಅಕ್ಕ ತಪ್ಪಾಯ್ತಕ್ಕ ಅಂತ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಮುಂಚೆ ಥರ ಅವನು ಇದ್ಬಿಡ್ಬೇಕು. ಈ ರೀತಿ ಮ್ಯಾಜಿಕ್ ಮಾಡೋರು ಬೇಕು ಇವ್ರಿಗೆ. ಖಂಡಿತವಾಗ್ಲೂ ಈ ರೀತಿ ಮ್ಯಾಜಿಕ್ ಎಲ್ಲೂ ನಡೆಯೋದಕ್ಕೆ ಸಾಧ್ಯವೇ ಇಲ್ಲ. ಇದನ್ನು ನೀವು ಯಾವಾಗ ಅರ್ಥ ಮಾಡ್ಕೊಳ್ತೀರಾ, ಈ ರೀತಿ ಭ್ರಮೆಯಲ್ಲಿ ಬದುಕುವಂಥವ್ರು, ಕಲ್ಪನೆಯಲ್ಲಿ ಬದುಕೋರಂಥವ್ರು ಖಂಡಿತವಾಗ್ಲೂ ಜೀವನವನ್ನು ನೆಮ್ಮದಿಯಾಗಿರೋದಕ್ಕೆ ಸಾಧ್ಯವೇ ಇಲ್ಲ, ತೃಪ್ತಿಪಡಿಸ್ಕೊಳ್ಳೋದಕ್ಕಂತೂ ಸಾಧ್ಯವೇ ಇಲ್ಲ, ಅಸಾಧ್ಯವಾದ ಮಾತು. ಆದ್ರಿಂದ ನಾನು ಹೇಳ್ಕೊಡೋ ಎಲ್ಲ ವಿಚಾರಗಳನ್ನು ಕಲ್ತ್ಕೊಳ್ಳಿ. ಮನುಷ್ಯ ಸಾಕಷ್ಟು ಬಾರಿ ಹೇಳಿದ್ದೀನಿ, ಹೇಳ್ತಾನೂ ಇರ್ತೀನಿ, ಸ್ವರ್ಗದಂಗೆ ಬದುಕ್ಬೋದು ಇಲ್ಲಿ ಯಾವಾಗ ಸಾಮಾನ್ಯ ಜ್ಞಾನ ಸಿಕ್ಕಿದ್ರೆ ಸಾಕು. ಇನ್ನು ಪರಮಜ್ಞಾನ ಬ್ರಹ್ಮಜ್ಞಾನ ಬೇಕಾಗಿಲ್ಲ. ಸಾಮಾನ್ಯ ಜ್ಞಾನದಲ್ಲಿ ಅವನು ಏನಾದರೂ ಅರ್ಥ ಮಾಡ್ಕೊಳ್ಬಿಟ್ರೆ, ಬದುಕಿದ್ರೆ ಸ್ವರ್ಗದಂಗೆ ಬದುಕಬಹುದು. ಆದ್ರಿಂದ ನಾನು ಹೇಳೋದನ್ನು ಸ್ವಲ್ಪ ಅಮಲು ಮಾಡಿ, ನೀವು ಅದನ್ನು ಗಮನ ಕೊಡಿ. ಈ ವಿಡಿಯೋನ ನಾಲ್ಕೈದು ಸಲ ಹೇಳಿ ನೋಡಿ, ಆಗ ನಿಮಗೆ ಗೊತ್ತಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಮ್ಮ ಚಾನಲನ್ನು ಮೊದಲನೇ ಸಾರಿ ಭೇಟಿಯಾಗಿದ್ದರೆ ತಪ್ಪದೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ಖಂಡಿತವಾಗ್ಲೂ ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಪೂರ್ವಾಪರಗಳನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಂಡು ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಯಶಸ್ಸು, ಕೀರ್ತಿ, ಗುರಿ ಸಾಧನೆಗೆ, ಅಭಿವೃದ್ಧಿ, ಸಮೃದ್ಧಿಗೆ ಬೇಕಾದಂತಹ ಮಾರ್ಗದರ್ಶನವನ್ನು ಹಂತ ಹಂತವಾಗಿ ನಿರಂತರವಾದ ಬೆಂಬಲವೂ ಕೂಡ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.